ಸಣ್ಣಮ್ಮರೇ ನಮಸ್ಕಾರ, ಹೆಂಗಿದ್ದೀರಿ?
ಹೇಳ್ರಿ. ನಮಸ್ಕಾರ ರೀ, ಆರಾಮಿದೇವೆ ರೀ.
ಆರಾಮಿದ್ದೀರಾ ಸರ್?
ನೀವು ಆರಾಮಿದ್ದೀರ?
ಆರಾಮ್ ಆರಾಮ್. ಜಯಶೇಖರ್ ಸರ್ ನಮಸ್ಕಾರ, ಹೆಂಗಿದ್ದೀರಾ?
ನಮಸ್ಕಾರ, ಆರಾಮ್.
ಆರಾಮ್ ಸರ್. ಬೆಂಗಳೂರೆಲ್ಲ ಹೆಂಗಿದೆ? ಬೆಂಗಳೂರಿಗೆ ಬಂದಿದ್ದೀರಾ, ಹೆಂಗ ಅನಿಸ್ತಾ ಇದೆ ಎಲ್ಲ?
ಸೂಪರ್ ಅನ್ಸುತ್ತೆ ರೀ, ಚಲೋ ಐತೆ.
ಸಖತ್ತಾಯ್ತಾ? ನಿಮ್ಮೂರು ಚೆನ್ನಾಯ್ತಾ, ಬೆಂಗಳೂರು ಚೆನ್ನಾಯ್ತಾ?
ಉಣ್ಣಾಕ ತಿನ್ನಕ ಹಳ್ಳಿ ಚಲೋ ರೀ.
ಹಾಂ.
ಏನ್ರಿ ಇಂಥ ನೋಡಕ್ಕೆ ಸಿಸ್ಟಮ್ ಇರಕ್ಕೆ ಸಿಟಿ ಚಲೋ ರೀ.
ಹ್ಞೂ ಹ್ಞೂ ಈ ಸಿನಿಮಾ ಎಲ್ಲ ಮಾಡಿದ್ದೀರಾ?
ಮಾಡಿರಿ.
ಶಿವಮ್ಮ ಕ್ಯಾರೆಕ್ಟರ್ ತುಂಬ ಫೇಮಸ್ ಆಗ್ತಾ ಇದೆ, ಎಲ್ಲ ನೋಡ್ತಾ ಇದ್ದಾರೆ. ಹೆಂಗ ಅನಿಸ್ತಾ ಇದೆ ನಿಮಗೆ?
ಓಕೆ, ಸೂಪರ್ ಅನ್ಸುತ್ತೆ ರೀ ನಮ್ಗೆ, ಖುಷಿ ಅನ್ಸುತ್ತೆ.
ಚೆನ್ನಾಗಿ ಅನಿಸ್ತಾ ಇದೆ. ಊರಲ್ಲೆಲ್ಲ ಹೆಂಗಂತಾರೆ ಇವಾಗ? ಊರಲ್ಲಿ ಆಗಿರ್ಬೋದು, ನಿಮ್ಮ ಮನೇಲಿ ಆಗಿರ್ಬೋದು, ಏನಂತಾರೆ? ಟೀಸರ್ ಟ್ರೈಲರ್ ಎಲ್ಲ ಬಂದು ವಿಡಿಯೋಗಳೆಲ್ಲ ಬಂದ್ಮೇಲೆ ಹೆಂಗಂತಿದ್ದಾರೆ?
ನಮ್ಮ ಮನೆಗೆ ಹೋದ್ಮೇಲೆ ಗೊತ್ತಾಗತ್ತೆ ರೀ. ಇಲ್ಲಿ ನಮ್ಗೆ ಇನ್ನೂ ಯಾರು ಫೋನ್ ಮಾಡಿಲ್ಲ ರೀ.
ಹ್ಮ್ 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 ಹ್ಮ್
ಊರು ಇವತ್ತು ಹೋಕ್ಕಿವಲ್ಲ ರೀ, ಹೋಗಿದ್ದು ಗೊತ್ತಾಗತ್ತೆ ರೀ.
ಹ್ಮ್ ಹ್ಮ್ ಸರ್, ಹೆಂಗಿದೆ response after trailer release? Shivamma ಅನ್ನೋದು ಬಿಗಿನಿಂಗಿಂದನೂ ತುಂಬ ಜನ ಇಷ್ಟಪಡ್ತಾ ಇದ್ರು. ಈ ಟ್ರೈಲರ್ ಬಂದ್ಮೇಲೆ ಇನ್ನಷ್ಟು ಜನಕ್ಕೆ ರೀಚ್ ಆಯಿತು ಫಿಲ್ಮ್. ಸೊ ಹೆಂಗ ಅನ್ಸ್ತೈತೆ ಇವಾಗ?
ಹೌದು, ಅಂದರೆ ಅದು ನಾರ್ತ್ ಕರ್ನಾಟಕ ಜನಗಳೇ ಕಮೆಂಟಲ್ಲಿ ಸುಮಾರೆಲ್ಲ ಅವ್ರು ತುಂಬ ಪ್ರೀತಿ ತೋರಿಸ್ತಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಅವ್ರಿಗೆಲ್ಲ ತುಂಬ ಇಷ್ಟ ಆಗಿದೆ. ಸೊ ಅವ್ರುಗಳೆಲ್ಲ ಬಂದು ಸಿನಿಮಾ ನೋಡಿದ್ರೆ
ಹ್ಮ್
ಟ್ರೈಲರ್ ರೆಸ್ಪಾನ್ಸ್ ಈ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹ್ಮ್ ಹ್ಮ್
ಅಂದರೆ ಕಮೆಂಟ್ಸ್ ಆಗಲಿ, ಅಂದರೆ ಓಕೆ ನಮ್ಮ ಕಡೆ ಭಾಷೆ ನಮ್ಮ ಕಡೆ ಭಾಷೆ ಭಾಷೆಲಿ ಸಿನಿಮಾ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ನಾರ್ತ್ ಕರ್ನಾಟಕದ್ದು ಎಕ್ಸಾಕ್ಟ್ ಡೈಲೆಕ್ಟಲ್ಲಿ ಸುಮಾರು ಬಂದಿರಲಿಲ್ಲ. ಅಂದರೆ ಅಲ್ಲೂ ತುಂಬ ಬೇರೆ ಬೇರೆ ಇದ್ದಾವೆ. ಅಂದರೆ ಬೀದರ್ ಭಾಷೆನೇ ಬೇರೆ, ಕೊಪ್ಪಳ ಭಾಷೆನೇ ಬೇರೆ, ಧಾರವಾಡ ಭಾಷೆನೇ ಬೇರೆ.
ಹ್ಮ್ ಹ್ಮ್
ಈ ಸಿನಿಮಾ ಕೊಪ್ಪಳ ಭಾಷೆದು.
ಹ್ಮ್
ಸೊ ಅದರಿಂದ ಇದು ಅಂದರೆ ಕೊಪ್ಪಳದವರಾಗಲಿ ಉತ್ತರ ಕರ್ನಾಟಕದವರಂತೂ ತುಂಬ ಇಷ್ಟಪಡ್ತಿದ್ದಾರೆ ಟ್ರೈಲರ್.
ಹ್ಮ್ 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 ಸಣ್ಣಮ್ಮರೇ, ನಿಮಗೆ ಸಣ್ಣಮ್ಮ ಅಂತ ಕರೆದ್ರೆ ಇಷ್ಟ ಆಗುತ್ತಾ, ಶಿವಮ್ಮ ಅಂತ ಕರೆದ್ರೆ ಇಷ್ಟ ಆಗುತ್ತಾ? ಈಗ ನಾವೇನ್ ಕರಿಬೇಕು?
ರೀ ರಿಯಲ್ ಶರಣಮ್ಮ ರೀ ಚಟ್ಟಿ, ಮತ್ತು ಈ ಸಿನಿಮಾದಾಗ ಶಿವಮ್ಮ ಆರ್ಯಾರ ರೀ.
ಹಾ ಹಾ ಹ್ಮ್ ನಾವು ಶಿವಮ್ಮ ಅಂತಾನೆ ಕರಿತೀವಿ ನಿಮ್ಮನ್ನ,
ಓಕೆ ರೀ. ಹ್ಞೂ
ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದೀರ ನೀವು. ಸೊ ನಿಮ್ಮ ಈಗ ನಿಮ್ಮ ಶೇಕ್ ಎಲ್ಲ ಯಾವಾಗ ಕೊಡಿಸ್ತೀರಿ ನಮಗೆ?
ಬರ್ತೀವಿ ರೀ ಇನ್ನೊಂದು ಸಲ ನಾಳೆ ಅಲ್ಲಿ ಸಿನಿಮಾಕ್ಕೆ ಬರ್ತೀರಲ್ಲ ನೋಡಕ್ಕೆ, ಸೇಕ ಕೊಡಿಸ್ತೀರಿ ನಿಮಗೆಲ್ಲ.
ಅವಾಗ ಕೊಡ್ತೀರಾ? ಸರ್, ಈ ಥರದೊಂದು ಟಾಪಿಕ್ಕು ಹೆಂಗೆ ಉಟ್ಕೊಂತು ನಿಮಗೆ? ನಾವೆಲ್ಲ ನೋಡಿರೋದೆ, ಇದ್ರ ಸುತ್ತಮುತ್ತ ನಡೀತಾ ಇರೋದೆ. ಸೊ ಈ ಟಾಪಿಕ್ ಮೇಲೆ ಮಾಡ್ಬೇಕಂತ ಅನ್ಸಿದ್ದು?
ಅಂದರೆ ನನಗೆ ಫಸ್ಟ್ ಅನ್ಸಿದ್ದು ಸೇಲ್ಸ್ ಬಗ್ಗೆ ಮಾಡೋಣ ಅಂತ.
ಹ್ಮ್
ಅಂದರೆ ನಾನೊಂದು ಒಬ್ಬ ವ್ಯಕ್ತಿ ನೋಡ್ತಿದ್ದೆ ಒಂದು ಒಂದಿನ, ನಾನು ದೂರದಲ್ಲಿ ಕೂತಿದ್ದೆ. ಆ ವ್ಯಕ್ತಿ ಏನೋ ಒಂದು ಸ್ಪಿಚ್ ಮಾಡಿಬಿಟ್ಟು ಹೊರಟಿದ್ರು.
ಹ್ಮ್
ಬಟ್ ಅವ್ರು ಯಾರು ಕೇಳಿಸ್ಕೊಂಡ್ರು, ಜನ ಎಲ್ಲ ಹಾಗೆ ಹೊರಟೋದ್ರು.
ಹ್ಮ್
ಈ ವ್ಯಕ್ತಿ ಎಷ್ಟು ಎಂಥೂಸಿಯಾಸಮಿಂದ ಏನೋ ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, ಅವ್ರಿಗೇನೂ ಸಿಗಲಿಲ್ಲ. ಆಮೇಲೆ ಕೊನೆಗೆ ಅವ್ರದ್ದು ಅವ್ರು ಏನೇನು ಆಚೆ ತೆಗೆದಿದ್ರು ಅದನ್ನೆಲ್ಲ ಒಳಗಿಟ್ಕೊತಿದ್ರು. ಅವಾಗ ನಾನು ದೂರದಿಂದ ನೋಡಿದಾಗ ಪಾಪ ಇವ್ರು ದಿನನಿತ್ಯ ರಿಜೆಕ್ಷನ್ ಫೇಸ್ ಮಾಡಬೇಕಲ್ಲ ಅಂತ ಅನಿಸ್ತು.
ಹ್ಮ್ ಹೌದು.
ಅಲ್ಲೊಂದು ಆ ಎಂಪತಿ ನಂಗೆ ಹುಟ್ಟಿತ್ತು. ಆ ಎಂಪತಿಯಿಂದ ಈ ಕತೆ ಒಂಥರ ಡಿರೈವ್ ಆಯಿತು. ಓಕೆ, ಇದ್ರ ಇವ್ರ ಬಗ್ಗೆ ಸಿನಿಮಾ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದೇ ನೆಟ್ವರ್ಕ್ ಮಾರ್ಕೆಟಿಂಗ್ ಅನ್ನೋದು ತುಂಬ ರೆಸಿಲಿಯಂಟ್ ಇರಬೇಕು ಆ ಪ್ರೊಫೆಷನಲ್ಲಿ.
ಹ್ಮ್ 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 ಹ್ಮ್
ತುಂಬ ಸಿಕ್ಕಾಪಟ್ಟೆ ರಿಜೆಕ್ಷನ್ಸ್ ಆಗ್ತಿರುತ್ತೆ.
ಸೊ ಆ ಒಂದು ಪ್ರೊಫೆಷನಲ್ ಇರೋ ಒಂದು ಹೆಣ್ಮಗಳದ್ದು ಮನಸ್ಥಿತಿ ಹೆಂಗಿರ್ಬೋದು ಅನ್ನೋ ಥರ ರಿಸರ್ಚ್ ಮಾಡೋಕೆ ಹೋದಾಗ ಈ ಥರದ ಸಿನಿಮಾ ಕ ಈ ಥರ ಕತೆ ಹೇಳೋಣ ಅಂತ ಅಂದ್ಕೊಂಡೆ ಸಿನಿಮಾ.
ಹ್ಮ್ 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 ನಿಮಗೆ ರಿಯಲ್ ಲೈಫಲ್ಲಿ ಈ ಥರದ್ದು ಇನ್ಸಿಡೆಂಟ್ ಆಗಿತ್ತಾ? ಅಂದರೆ ಈ ಥರ ಜನರನ್ನ ಸೇರಿಸೋದು, ಅವ್ರನ್ನ ಸೇರಿಸಿ ಮೂರು ಜನ ಸೇರಿಸಿದ್ರೆ ಇಷ್ಟು ದುಡ್ಡು ಬರುತ್ತೆ, ಆ ಥರದ್ದೆಲ್ಲ ನೋಡಿರ್ತೀವಿ. ನೀವು ನೋಡಿದ್ರ ಆ ಥರದ್ದೆಲ್ಲ?
ಹಾಂ, ಒಂದು ಮೂರು ಜನ ಈ ಥರ ಪಿಚ್ ಮಾಡಿದರು ನನಗೆ.
ಹ್ಮ್ ಹ್ಮ್
ಪಿಚ್ ಮಾಡಿ ಆ ಒಂಥರ ಮೋಟಿವೇಶ್ನಲ್ ಈವೆಂಟಿಗೆಲ್ಲ ಕರ್ಕೊಂಡು ಹೋಗಿದ್ರು. ಸೊ ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಇತ್ತು ಅದು.
<laughs>
ಸೊ ಆ ಈವೆಂಟಿಗೆಲ್ಲ ಹೋದಾಗ ಆ ಒಂದು ಜಗತ್ತೇ ನನಗೆ ಒಂಥರ ತುಂಬ ಆಶ್ಚರ್ಯಕರವಾಗಿತ್ತು. ಅಂದರೆ ಇವರು ಎಷ್ಟು ಮೋಟಿವೇಟ್ ಮಾಡ್ತಾರೆ, ಆ ವಿಡಿಯೋದ ಕಲ್ಚರು, ಅದು ಆ ಅರೇಂಜ್ಮೆಂಟ್ಸು ನನಗೆ ಅದ್ರ ಮುಖಾಂತರ ಕತೆ ಹೇಳಬೇಕು ಅಂತ ಅನಿಸ್ತು.
ಹೌದು ಹೌದು. ಹ್ಮ್ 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 ಸಣ್ಣಮ್ಮರೇ, ಈಗ ಇದು ಫಸ್ಟು ಬಂದು ಹೇಳ್ದಾಗ ನಿಮ್ಗೆ ಹೆಂಗ ಅನಿಸ್ತು?
ಹೇಳ್ರಿ.
ಅಂದ್ರೆ ಒಪ್ಕೊಂಡ್ರೆ ನೀವು ಹೇಳಿದ ತಕ್ಷಣ ಮಾಡ್ತೀನಿ ಅಂತ ಫಿಲ್ಮಲ್ಲಿ ಒಂದು ಭಯನೂ ಇರುತ್ತೆ, ಹೆಂಗಪ್ಪ ಹೆಂಗ್ರಿ ಇದು ಹೆಂಗ್ ಆಕತೆ ಅಂತ.
ಭಯ ರೀ,
ನಿಮ್ಗೆ ಹೆಂಗ್ ಅನಿಸ್ತು?
ನಮಗೂ ಭಯ ಅನ್ನಿಸ್ತು ರೀ.
ಹ್ಮ್
ಮತ್ತು ನಮ್ಮ ಮನೆಯವ್ರನ್ನ ಕೇಳಿದ್ರೆ, ನೋಡಪ್ಪ ನಿಮ್ಮ ಅಂಟಿ ಶಾಲೆ ಕಲ್ತಿಲ್ಲ, ಮತ್ತು ಆ ಥರ ನೀವು ಬೆಂಗ್ಳೂರಾಗ ಪಿಕ್ಚರ್ ಮಾಡ್ದಾರ, ಮತ್ತು ಇಲ್ಲಿ ಹಳ್ಳ್ಯಾಗ ಓದಿ ಹೇಳಕ್ಕೆ ಶಾಲೆ ಕಲ್ತಿಲ್ಲ, ಮತ್ತು ಓಕೆ ಆದ್ರೆ ತಗೊನಂದ್ರೆ ಮತ್ತು ಆ ಥರ ನಾನು ಕಲೆನೂ ಒಂದು ಸ್ವಲ್ಪ ಮೊದ್ಲು ಕಲೆ ಐತ್ರಿ.
ಹ್ಮ್ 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 ಹ್ಮ್
ಹೀಗಾಗಿ ಅವರು ಮಾತಾಡಿದ್ಕೆ ನಾ ದಡಕ್ನ ದಡಕ್ನ ಮಾತಾಡಿದ್ನೆಲ್ಲ ಓಕೆ ಆಗಿ ಕರ್ಕೊಂಡ್ರು.
ಹ್ಮ್ ಹ್ಮ್ ನಿಮ್ಮೂರಲ್ಲೆಲ್ಲ ನೀವು ಮುಂಚೆನೆ ಫೇಮಸ್ ಅಂತ ಕೇಳಿದೆ ನಾನು. ಹಾಡೆಲ್ಲ ಹೇಳ್ತಿದ್ರಂತೆ ನೀವು.
ಓಕೆ ರೀ,
ಹೇಳ್ತಾ ಇದ್ರಿ ಹಾಡೆಲ್ಲ.
ಹೇಳ್ತಿದ್ದೆ ರೀ.
ಹ್ಮ್
ನಮ್ಮ ಕೂಡ ಆ ಥರ ಆಡೋರು ಇರ್ತಾರೆ, ಅವ್ರ ಜೊತೆ ಆಡ್ತಿದ್ದೇವೆ ರೀ ನಾವು.
ಹ್ಮ್ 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 ಹ್ಮ್
ಹಳ್ಳ್ಯಾಗ ಗುಂಪು ಕೂಡಿ ಗುಂಪು ಕೂಡಿ ಆಡ್ತಿರ್ತೀವಿ ರೀ.
ಅಂದರೆ ನಾವು ಒಂದು ಎಕ್ಸ್ಟ್ರಾವರ್ಟ್ ಕ್ಯಾರೆಕ್ಟರ್ ಅಂತ ಅಂತ ಏನಂತೀವಿ, ಇವ್ರ ಊರಲ್ಲಿ ಆ ಥರ ಆ ಥರ ಕ್ಯಾರೆಕ್ಟರ್.
ಹ್ಮ್ ಹ್ಮ್
ಅಂದರೆ ಎಲ್ಲಿ ಏನೇ ಫಂಕ್ಷನ್ ಆದರೂ ಅಲ್ಲಿ ಹೋಗಿ ಹಾಡೋದು.
ಹ್ಮ್ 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 ಎಲ್ರು.
ಅಷ್ಟ್ರು ಕೂಡ ಹೋಕ್ಕಿವ್ರಿ ನಾವು ಗೆಳತಿಯರು, ಹಿಂಗೆ ಓಣ್ಯಾನ ಅಕ್ಕಪಕ್ಕದವ್ರು ಇಷ್ಟರು ಕೂಡ ಆಡಕ್ಕೆ ಹೋಕ್ಕಿವ್ರಿ ಸೋಬಾನೆ ಪದನು.
ಹಾಂ ಹಾಂ ಅದೇ ಸರ್, ಆ ಥರ ಅಂದರೆ ಇವರು ಸಾಂಗ್ ಹೇಳ್ತಾರೆ, ಹಿಂಗೆಲ್ಲ ಹೋಗ್ತಾರೆ ಅಂತೇಳಿ ಆ ಥರ ಹೆಂಗೆ ಚೂಸ್ ಮಾಡಿದ್ರಿ ನೀವು?
ಇವ್ರನ್ನ ನಾನು ಅಂದರೆ ಇಡೀ ಊರನ್ನೇ ಸ್ಕೌಟ್ ಮಾಡಿದ್ದೆ. ಅಂದರೆ ಪ್ರತಿಯೊಂದು ಮನೆಗೂ ಹೋಗಿ ಈ ಪಾತ್ರನ, ಅಂದರೆ ನಾನು ಒಂದಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ಬರ್ಕೊಂಡಿದ್ದೆ, ಅದು ಯಾರು ಹೊಂದ್ತಾರೆ ಅಂತ ಅಂದ್ಬಿಟ್ಟು ಸುಮಾರು ಜನನ ಭೇಟಿಯಾದೆ.
ಹ್ಮ್ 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 ಹ್ಮ್
ನನಗೆ ಯಾರು ಅಂತ ಒಂದಷ್ಟು ಜನ ಶಾರ್ಟ್ ಲಿಸ್ಟ್ ಮಾಡಿದ್ದೆ.
ಹ್ಮ್ ಹ್ಮ್
ಬಟ್ ಒಂದಿನ ನಾನು ನಮ್ಮ ಮನೇಲಿದ್ದಾಗ ಒಂದು ಸೌಂಡ್ ಕೇಳಿಸ್ತು. ನಾನು ರೂಮಲ್ಲಿದ್ದೆ, ಸೌಂಡ್ ಕೇಳಿಸ್ತು, ಯಾರೋ ಜೋರಾಗಿ ಮಾತಾಡ್ತಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಹಿಂಗೆ ಗಟ್ಟಿಯಾಗಿ ಇವ್ರ ಮಾತು, ಇವ್ರ ವಾಯ್ಸ್ ಏನಿದೆ ಇದು ಇಲ್ಲಿ ಆ್ಯಕ್ಚುಲಿ ಮೆತ್ತಗೆ ಮಾತಾಡ್ತಿದ್ದಾರೆ.
ಹ್ಮ್ <laughs>
ಬಟ್ ನಮ್ಮ ಇವ್ರು ಯಾರು ಇಷ್ಟು ಚೆನ್ನಾಗಿ ಮಾತಾಡ್ತಿದಾರಲ್ಲ ಅಂತ ಅಂದ್ಬಿಟ್ಟು ಹೋಗಿ ನೋಡಿದೆ, ಇವ್ರು ನಮ್ಮ ಅಮ್ಮ ಜೊತೆ ಮಾತಾಡ್ತಾಯಿದ್ರು, ಏನೋ ಎಕ್ಸ್ಪ್ಲೇನ್ ಮಾಡ್ತಿದ್ರು.
ಹ್ಮ್ ಹ್ಮ್
ಬಟ್ ಇವ್ರು ಎಕ್ಸ್ಪ್ಲೈನ್ ಮಾಡ್ತಿದ್ದಂಥ ವೈಖರಿ ಮತ್ತು ಇವ್ರದ್ದು ಆ ಇಂಟೋನೇಷನ್ ಏನಿತ್ತು ವಾಯ್ಸ್ದು, ಅದನ್ನ ನೋಡಿ ಇವ್ರು ನನ್ನ ಕ್ಯಾರೆಕ್ಟರ್ಗೆ ತುಂಬ ಕ್ಲೋಸ್ ಆಗಿದ್ದಾರಲ್ಲ ಅಂತ ಅನಿಸ್ತು.
ಹ್ಮ್ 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 ಹ್ಮ್
ಆಮೇಲೆ ಇವ್ರನ್ನ ಮಾತಾಡಿಸಿ, ಇವ್ರ ಮನೆಗೆ ಹೋಗಿ ಎಲ್ಲ ಮಾತಾಡ್ಸಾದ್ಮೇಲೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀರಾ ಅಂತಂದಾಗ ಅವರು ಫಸ್ಟು ಇವ್ ಅಂದರೆ ಇವ್ರಿಗೆ ಸಿನಿಮಾ ಅಂದರೆ ಯಾವ ಥರದ ಸಿನಿಮಾ ಏನು ಅದು ಗೊತ್ತಿರಲ್ಲ.
ಹ್ಮ್
ಆಮೇಲೆ ನಾನು ನನ್ನ ಹಿಂದಿನ ಶಾರ್ಟ್ ಫಿಲ್ಮ್ ತೋರಿಸ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಹಳ್ಳಿ ಹೆಣ್ಮಗ್ಳ ಕತೆ, ಏನು ಕುಣಿಯಂಗಿರಲ್ಲ ಇವರೆಲ್ಲ, ನಾವು ಕುಣಿಯ ಗಿಣಿಯಕ್ಕೆಲ್ಲ ಬರಲ್ಲಪ್ಪ ನಮಗೆ ಅಂತೆಲ್ಲ ಅಂತಿದ್ರು.
ಹ್ಮ್ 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 ಹಾಂ ಹಾಂ ಹಾಂ
ಆ ಥರ ಡ್ಯಾನ್ಸ್ ಗಿನ್ಸ್ ಏನಿರಲ್ಲ, ಈ ಥರದ ಸಿನಿಮಾ ಅಂತಂದಾಗ ಅವ್ರಿಗೆ ಅವಾಗ ನಂಬಿಕೆ ಬಂತು, ಒಪ್ಕೊಂಡ್ರು.
ಹ್ಮ್ ಹ್ಮ್ ಸರ್, ನಾನು ಲಚ್ಚವ್ವ ನೋಡಿದ್ದೆ, ಥಿಯೇಟ್ರಲ್ಲೂ ನೋಡಿದ್ದೆ, ಅದಾದಮೇಲೆ ಓ ಟಿ ಟಿಲಿ ಬಂದಾಗಲೂ ನೋಡಿದ್ದೆ. ತುಂಬ ಇಷ್ಟ ಆಗಿತ್ತು. ಓ ಟಿ ಟಿಲಿ ಬಂದಾಗಂತೂ ರಿಪೀಟ್ ರಿಪೀಟಲ್ಲಿ ಮನೆಯವ್ರಿಗೆಲ್ಲ ಹಾಕಿ ತೋರಿಸಿದ್ದು, ಆ ಥರದ್ದೆಲ್ಲ ಮಾಡಿದ್ದೆ.
Thank you.
So ಅದು ಅದು ಅದರಲ್ಲಿ ಏನು ನೋಡಿದ್ವಿ ನಾವು ಆ ನ್ಯಾಚುರಾಲಿಟಿ ಇಲ್ಲೂ ಅದೇ ಥರ ತಂದಿದ್ದೀರಾ. ಸೊ ಆ ಸಿನಿಮಾನು ಒಬ್ಬರು ಹೆಣ್ಮಗಳ ಮೇಲೆ ಇತ್ತು, ಈ ಸಿನಿಮಾನು ಅದ್ರ ಮೇಲೆ ಇದೆ. ಸೊ ಯಾಕೆ ಅದೇ ಥರದ್ದು ಸಿನಿಮಾ, ಅದೇ ಥರದ್ದು ಇದನ್ನ ಮಾಡ್ಬೇಕಂತ ಅನಿಸ್ತು ಸರ್ ನಿಮಗೆ?
ಅಂದರೆ ಫಸ್ಟ್ ಇದು ಕತೆ ಹೊಡೆದಿದ್ದು, ಆಮೇಲೆ ಕತೆ ಆಮೇಲೆ ನಾನು ಯಾರ ಮುಖಾಂತರ ಬೇಕಾದರೂ ಹೇಳ್ಬೋದಿತ್ತು, ಒಬ್ಬ ಹುಡುಗನಾದ್ರೂ ತೊಗೊಂಡು ಹೇಳ್ಬೋದಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಕತೆ ಒಂದು ಸ್ವಲ್ಪ ಈ ವಯಸ್ಸವ್ರ ಮುಖಾಂತರ ಹೇಳಿದ್ರೆ ಕಷ್ಟ ಜಾಸ್ತಿ ಇರುತ್ತೆ ಅಂತ, ಚಾಲೆಂಜಸ್ ಜಾಸ್ತಿ ಇರುತ್ತೆ.
ಹ್ಮ್
ಸೊ ಅದರಲ್ಲೂ ಈಗ ಸೋರ್ಸ್ ಆಫ್ ಇನ್ಕಮ್ ಅಂತ ಈಗ ನಮಗೆ ಅವಕಾಶಗಳು ಜಾಸ್ತಿ ಇರುತ್ತೆ, ನಾವು ಏನು ಬೇಕಾದ್ರೂ ದುಡಿಬೋದು, ಅದು ಇದು ಮಾಡಿ.
ಹ್ಮ್
ಬಟ್ ಒಂದು ಈ ವಯಸ್ಸಿನ ಹೆಣ್ಮಕ್ಳಿಗೆ ಅವ್ರಿಗೆ ಏನು ಮಾಡಬೇಕು ಅನ್ನೋದೊಂದು ಜಾಸ್ತಿ ಆಪ್ಷನ್ಸೇ ಇರಲ್ಲ. ಅಡುಗೆ ಮನೆ, ಹೊಲ ಮನೆ, ಅದು ಅದರಲ್ಲೂ ಹಳ್ಳಿಲಿದ್ದರೆ.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಈ ಥರದೊಂದು ಪ್ರೊಫೆಷನ್ ಅಂತ ಬಂದಾಗ ಇದೇ ಅವ್ರಿಗೆ ಅವ್ರ ಬರ್ತಿಂದ ಆಚೆ ಬರೋಕ್ಕೆ ಒಂದು ಆಶಾಕಿರಣ ಥರ ಆಗುತ್ತೆ.
ಹ್ಮ್ ಹ್ಮ್
ಆ ಥರ ಅವರು ಅದನ್ನು ಅಗಾಧವಾಗಿ ನಂಬಿದಾಗ ಅವ್ರು ಅದರಲ್ಲಿ ಏನೇನೆಲ್ಲ ಚಾಲೆಂಜಸ್ ಫೇಸ್ ಮಾಡ್ಬೋದು ಅಂತ ಅದನ್ನು ಚೆನ್ನಾಗಿ ತೋರಿಸ್ಬೋದು ಅಂತ ಅನಿಸ್ತು.
ಹ್ಮ್ ಹ್ಮ್
ಅದಕ್ಕೆ ಈ ಪಾತ್ರಗಳನ್ನ, ಈ ಥರ ಪಾತ್ರನ ಚೂಸ್ ಮಾಡಿದೆ.
ಹ್ಮ್ ಆಮೇಲೆ ನಿಮ್ಮ ಮನೇಲಿ ನಿಮ್ಮ ಯಜಮಾನ್ರೆಲ್ಲ ಕಳ್ಸಿದ್ರ ಶೂಟಿಂಗ್ ಎಲ್ಲ ಹೋಗ್ಬಾ ಅಂತಂದ್ರೆ ಹೆಂಗಂದ್ರು ಮನೇಲಿ?
ಇಲ್ರಿ, ಫಸ್ಟ್ಗೆ ಅವ್ರನ್ನ ಕೇಳಿದ್ರು ಅವರು, ನೋಡಪ್ಪ ಸಾಲಿ ಕಲ್ತಿಲ್ಲಿ ಮಂಟಿ ಮತ್ತು ಆಕಿ ಮನಸ್ಸು ನೋಡು ಅಂದ್ರೆ, ಇಲ್ಲ ನೀನು ಕಳ್ಸಿದ್ರೆ ಹೋಕ್ಕಿನಿ, ಅವ್ರು ಹೇಳ್ಕೊಟ್ಟಿದ್ದು ಮಾಡ್ತೀನಿ, ಆ ಥರ ಒಪ್ಕೊಂಡು ನಮ್ಮ ಮನೆಯವ್ರು ಕಳ್ಸಿದ್ರು ಕಳ್ಸಿದ್ರು.
ಹ್ಮ್ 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 ಕಳ್ಸಿದ್ರು. ಸಿನಿಮಾ ಶೂಟಿಂಗ್ ಎಲ್ಲ ಮಾಡಿದ್ರಿ, ಎಲ್ಲ ಕಡೆ ನೀವೇ ಮಿಂಚ್ತಾ ಇದ್ದೀರಾ ಫುಲ್ಲು.
ಓಕೆ, thank.
Sir, ಈಗ ನಾವು ಒಬ್ಬ ಆರ್ಟಿಸ್ಟ್ ಆ ಥರ ಆದರೆ ನಾವು ಅವ್ರಿಗೆ ಸೀನ್ ಪೇಪರ್ ಕೊಡ್ತೀವಿ, ಡೈಲಾಗ್ಸ್ ಎಲ್ಲ ಕೊಟ್ಟಿರ್ತೀವಿ, ಈ ಥರ ಮಾಡಿ ಅಂತ ಹೇಳ್ತೀವಿ, ಅವರು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಡಿರ್ತಾರೆ. ಸೊ ನೀವು ಇವ್ರಿಗೆ ಡೈಲಾಗ್ಸನ್ನೆಲ್ಲ ಹೆಂಗೆ ಕನ್ವೆ ಮಾಡಿದ್ರಿ, ಹೆಂಗೆ ಮಾಡಿಸಿದ್ರಿ?
ಅಂದರೆ ಇವ್ರಿಗೆ ಫಸ್ಟು ಕತೆನ ಅವ್ರಿಗೆ ಅರ್ಥ ಆಗೋ ರೀತಿಲಿ ಹೇಳಬೇಕು.
ಹ್ಮ್
ಅಂದರೆ ನಾನು ನಾನು ಇಂಗ್ಲೀಷಲ್ಲಿ ಸ್ಕ್ರೀನ್ ಪ್ಲೇ ಬರ್ತಿದ್ದೆ ಆಮೇಲೆ, ಬಟ್ ಅದನ್ನು ಇವ್ರಿಗೆ ಹೇಳ್ತಾ ಹೇಳಬೇಕಾದ್ರೆ ನಾನು ಇವ್ರ ಭಾಷೆಲೇ ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಹೇಳಬೇಕು.
ಹ್ಮ್ ಹ್ಮ್
ಇವ್ರಿಗೆ ಇವ್ರ ಜೀವನದಲ್ಲೇ ನಡೆದಿರುವಂಥ ಒಂದು ಘಟನೆನ ಜೋಡಿಸಿ ಹೇಳಿ, ಮತ್ತು ಆಗ ಆ ಮೊಮೆಂಟಲ್ಲಿ ಇದ್ದಾಗ ನೀವು ಹೆಂಗೆ ಮಾತಾಡ್ತಿದ್ರಿ ಅಂತ ಆ ಥರದ್ದೆಲ್ಲ ಒಂದಷ್ಟು ಎಕ್ಸಸೈಸ್ ಮಾಡಿಸಿ ನಾನು ಇಡೀ ಸೀನ್ನ ಅನ್ಯಾಕ್ಟ್ ಮಾಡಿ ತೋರಿಸ್ತಿದ್ದೆ.
ಹ್ಮ್ ಹ್ಮ್
ಅಂದರೆ ಇವ್ರು ಹಿಂಗೆ ಮಾತಾಡಬೇಕು, ಈ ಎಮೋಷನ್ ಇರುತ್ತೆ. ಈಗ ಸಿಟ್ಟಿತ್ತು ಅಂತಂದರೆ ನಾನು ಸಿಟ್ಟಲ್ಲಿ ಒಂದು ಸ್ವಲ್ಪ ಮಾತಾಡಿ ತೋರಿಸ್ತೀನಿ, ನನಗೆ ಎಷ್ಟು ಬರುತ್ತೋ ಆ ಸಿಟ್ಟಲ್ಲಿ ತೋರಿಸ್ತಿದ್ದೆ, ಇವ್ರು ಅದನ್ನು ಚೆನ್ನಾಗಿ ಮಾಡೋರು.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಡೈಲಾಗ್ ಎಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟಿದ್ದೆ. ಯೂಶ್ವಲಿ ಬರ್ದು ಕೊಡ್ತೀವಿ ಎಲ್ಲ ಬೇರೆ ಆ್ಯಕ್ಟರ್ಸ್ಗಳೆಲ್ಲ, ಬಟ್ ಇವ್ರಿಗೆ ಬಾಯಲ್ಲಿ ಹೇಳಿದ್ರೆ ಇಷ್ಟು ಉದ್ದ ಡೈಲಾಗ್ನು ನಾನು ನೆನಪಲ್ಲಿ ಇಟ್ಕೊಂಡಿರೋರು.
ಹ್ಮ್ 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 ಹ್ಮ್
ಸುಮಾರೆಲ್ಲ ದೊಡ್ಡ ದೊಡ್ಡ ಡೈಲಾಗ್ಗಳು ಅವ್ರಿಗೆ ಅದರ ಪಾಯಿಂಟರ್ಸ್ ಥರ ಒಂದು ಹತ್ತು ಸತಿ ಹೇಳ್ಸಿದ್ರೆ ಅವ್ರ ಥರ ಉಳ್ಕೊತಿತ್ತು, ಅವಾಗ ಡೆಲಿವರ್ ಮಾಡೋರು.
ಹ್ಮ್ ಹ್ಮ್ ನೀವು ಅನ್ಕೊಂಡಿದ್ರೆ ಯಾವತ್ತಾದ್ರು ಈ ವಯಸ್ಸಲ್ಲಿ ನಾನು ಪಿಕ್ಚರ್ ಗಿಚ್ಚರ್ ಮಾಡ್ತೀನಿ ಆ ಥರ ಏನಾದ್ರು ಅನ್ಕೊಂಡಿದ್ರಾ?
ಇಲ್ಲ ಇಲ್ಲ ರೀ, ಅನ್ಕೊಂಡಿದ್ದಿಲ್ಲ.
ಹಾಂ. ಹ್ಮ್
ಇವೆಲ್ಲ ನಾಟಕ ಪಾಟಕ ದೊಡ್ಡಾಟ ನೋಡ್ತಿದ್ವಿ ರೀ ಹಳ್ಳಿಯಲ್ಲಿ.
ಹ್ಮ್ ಹ್ಮ್
ಈ ಪಿಕ್ಚರ್ ಅನ್ನೋದು ನೋಡಿದ್ದಿಲ್ಲ ರೀ ನಾವು.
ಹ್ಮ್ ಹ್ಮ್
ಕಾಂತಾರ ಪಿಕ್ಚರ್ ಅನ್ನೋದು ಇವರು ಜಯಶಂಕರ್ ಅವ್ರ ಮನ್ಯಾಗ ಅವರು ರಿಷಬ್ ಶೆಟ್ಟಿ ಅವ್ರದ್ದು ನೋಡೀವಿ ನೋಡ್ರಿ ಅಷ್ಟೆ.
ಹ್ಮ್ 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 ಇಷ್ಟ ಆಗಿತ್ತು ಪಿಕ್ಚರ್ ಎಲ್ಲ?
ಹ್ಞೂ, ಇಷ್ಟ ಆಗತ್ತೆ.
ಊರಲ್ಲೆಲ್ಲ ಊರಲ್ಲೆಲ್ಲ ಹೆಂಗಿದೆ ಜೀವನ ನಿಮ್ದೆಲ್ಲ, ಹೆಂಗ್ ನಡೀತಾ ಇರುತ್ತೆ ಡೈಲಿ ದಿನ, ಹೆಂಗೆಲ್ಲ ಹೆಂಗ್ ನಡೀತಾ ಇರುತ್ತೆ ನಿಮ್ದು?
ಯಾಕಲ್ಲ ಡೈಲಿ ಮತ್ತು ದುಡಿಯೋದು, ಉಣ್ಣೋದು, ಎಲ್ಲ ಹಾಲು ಕರೆಯವು, ಹೊಲಕ್ಕೆ ಹೋಗೋವು, ರೊಟ್ಟಿ ಮಾಡವು, ಇವೆಲ್ಲ ಡೈಲಿ ಇದ್ದತ್ತೆ ರೀ ನಮ್ಗೆ.
<laughs> ಹಾ ಹ್ಮ್ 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 ಹಸು ಎಲ್ಲ ಸಾಕಿದ್ರಿ ನೀವು, ಹಾಲೆಲ್ಲ ಕರೆ?
ಹಸು ಇದ್ದವು ರೀ, ಈಗ ಒಂದು ಸ್ವಲ್ಪ ಮಾರೇವು ರೀ, ನಮ್ಮ ಮನೆಯವ್ರ ಕೈಲೇ ಆಗಾಗಿಲ್ಲ, ಹೀಗಾಗಿ ಮಾರೇವು ರೀ.
ಹ್ಮ್ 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 ರೊಟ್ಟಿ ಗಿಟ್ಟಿ ತಂದಿರೇನು ಇವಾಗ ಬೆಂಗಳೂರಿಗೆ?
<laughs> ತಂದೀವಿ ರೀ.
ಹಾಂ, ಮತ್ತು ನಮಗೆ ಯಾವಾಗ ಕೊಡ್ತೀರಾ?
ಹಾಂ, ಬರ್ರಿ ಊಟ ಮಾಡ್ರಂತೆ ಜಯಣ್ಣವ್ರ ಮನೆಗೆ.
<laughs>
ಶೇಂಗಾ ಹೋಳಿಗೆ ತಂದಿರಲ್ಲ, ಕೊಡ
ಶೇಂಗಾ ಹೋಳ್ಗೆ ಅದಾವ್ರಿ ಇಲ್ಲೆಲ್ಲ ಅದಾವ ಬ್ಯಾಗಿನಾಗ.
ಹಾಂ ಹಾಂ
ಕೊಡೋಣ ಕೊಡೋಣ.
ಅದ ನೋಡ್ರಿ ನಾವೇ ಶೇಂಗಾ ಹೋಳ್ಗೆ ತಿನ್ನಿರಿ.
ಬೇಡ ಬಿಡ್ರಿ, ಆಮೇಲೆ ಮುಗಿದ ಮುಗಿದ ಮೇಲೆ ಕೊಡಂತ್ರಿ. <laughs>
ಶೇಂಗಾ ಹೋಳ್ಗೆ, ಕೆಂಪು ಚಟ್ನಿ, ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ, ರೊಟ್ಟಿ ತಂದಿಲ್ಲ ರೀ.
ಹ್ಞೂ, ಎಲ್ಲ ತಂದಿರಾ?
ಆದ್ರೆ ಅವಸ್ರ ಆತಲ್ಲ ರೀ, ಒಂದು ಸೂಪರ್ ಸೂಪರ್ ಸ್ವಲ್ಪ ಸ್ವಲ್ಪ ಲಗೇಜ್ ಒಂದು ಭಾಳ ಆಕ್ಕವು ಅಂತೇಳಿ ಆಗ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡೀವಿ ರೀ.
ಹ್ಞೂ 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 ಯಾವತ್ತು ಹ್ಞೂ ಯಾವತ್ತು ಬಂದಿದ್ರಿ ಬೆಂಗಳೂರಿಗೆ?
ಇವ್ರು ಇಷ್ಟಪಡಿತಾರೆ. ಹೋದ ಸಲ ಬಂದಿದ್ದೆವು ರೀ.
ಹ್ಞೂ ಹ್ಞೂ
ಈಗ ಇಪ್ಪತ್ತು ದಿವ್ಸದಿಂದ ಒಂದು ಸಲ ಕರ್ಸಿದ್ರು ಜಯಣ್ಣವ್ರು.
ಹ್ಞೂ ಹ್ಞೂ ಹ್ಞೂ
ಆ ಸಲ ಬಂದು ಮೂರು ದಿವ್ಸ ಇದ್ದೆವು ರೀ.
ಹ್ಞೂ
ಈ ಸಲ ಬಂದೀವಿ ರೀ, ಏಕ ಫೋನ್ ಹಚ್ಚಕತ್ತಾರ ನಮ್ಮ ಮಗಳು. ಈಗ ಮೊನ್ನೆ ಡೆಲಿವರಿ ಆಗೈತೆ ರೀ, ಮಗು ಸಣ್ಣದೈತಿ, ಕಳ್ಸಣ್ಣ ಬೇಗ ಕಳ್ಸಣ್ಣ ಅಂತಾರೆ ರೀ.
ಹ್ಞೂ ಓ ಹಾಂ ಹಾಂ ಮೊಮ್ಮಗಳು ಹುಟ್ಟಿದ್ದಾಳೆ.
ಇಲ್ಲಿ ಅವ್ರಿಗೆ ಗೊತ್ತಿರಲ್ಲ. ಮೊಮ್ಮಗ ಹುಟ್ಟ್ಯಾನ ರೀ.
ಓ ಹ್ಞೂ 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 ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ನೋಡಿದ್ರಲ್ಲ, ಹೆಂಗ್ ಅನಿಸ್ತು ನಿಮಗೆ?
ಇಬ್ಬರು ಮಕ್ಕಳು ಅಲ್ಲೇ ಕೊಟ್ಟೇವು ರೀ.
ಇಲ್ಲೆಲ್ಲ ಇಷ್ಟೊಂದು ಜನ ಓಡಾಡ್ತಾರೆ, ಇಷ್ಟೊಂದು ಗಾಡಿಗಳು, ಬರೀ ಎಲ್ಲಿ ನೋಡಿದ್ರು ತೋಟ ಇಲ್ಲ, ಹೊಲ ಇಲ್ಲ, ಬರೀ ಬಿಲ್ಡಿಂಗ್ ಇದೆ, ಆ ಥರ ಅನಿಸ್ತಾ ನಿಮಗೆ?
ಖುಷಿ ಅನ್ನಿಸ್ತು ರೀ.
ಹ್ಞೂ
ಪೇಟೆ ಜೀವನ ಆರಾಮ್ ಬಿಡು, ಏನು ಕಷ್ಟ ಇಲ್ಲ.
ಆರಾಮ?
ಒಟ್ಟು ಒಂದು ಮುಟ್ಟಿರ್ತೈತೆ ಜೀವನ, ಕಷ್ಟ ಇಲ್ಲಲ್ಲ ರೀ.
<laughs> ಹ್ಞೂ ಹ್ಞೂ
ಸ್ವಲ್ಪ ಕಷ್ಟ ಐತ್ರಿ, ಮತ್ತು ಇಲ್ಲಿ ದುಡಿದ್ರೆ ಊಟ ಇಲ್ಲ ಅಂದ್ರೆಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆದ್ರೆ ನೆಮ್ಮದಿದಿಂದ ನೆರಳಾಗ. ನಾವು ಹಳ್ಳಿ ಜೀವನ ಬಿಸಿಲಾಗ ದುಡಿಬೇಕು ರೀ. ಹ್ಞೂ, ಬಿಸಿಲಾಗ ದುಡಿಬೇಕು.
ಹ್ಞೂ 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 ಸರ್, ಈಗ ಇದು ಲಚ್ಚವ್ವನ್ನೇ ತಗೊಂಡ್ರೆ ಅಲ್ಲೂ ಪ್ರತಿಯೊಂದು ಚಿಕ್ಕ ಚಿಕ್ಕದನ್ನು ತುಂಬ ನ್ಯಾಚುರಲ್ ಆಗಿ ತೆಗ್ದಿದ್ದೀರಾ. ಅಂದರೆ ನಾವು ಸಿನಿಮ್ಯಾಟಿಕ್ ಆಗಿ ತೆಗೆದು ಬಿಡ್ಬೋದು, ನ್ಯಾಚುರಲ್ ಆಗಿ ತೆಗಿಯೋದು ತುಂಬ ಕಷ್ಟ ಆಗುತ್ತಲ್ಲ, ಅದನ್ನ ಹೆಂಗೆ ತರ್ತೀರಾ ಅಂತ?
ಅಂದರೆ ಕತೆ ಬರಿಬೇಕಾದ್ರೆ ಆ ಥರ ಬರಿಬೇಕು. ಅಂದರೆ ನಾವು ಈಗ ದಿನನಿತ್ಯ ಏನು ನೋಡಿರ್ತೀವಿ, ಇವಾಗ ನಾವು ಏನು ಮಾತಾಡ್ತಿದ್ವಿ, ಸೊ ಇದನ್ನು ಅಂದರೆ ಅಲ್ಲಿ ಹೆಂಗೆ ನಡೆಯುತ್ತೋ ಹಾಗೆ ಒಂದು ಸತಿ ನಡೆಸ್ಬಿಟ್ಟು ನಂದು ಅಂದರೆ ಟ್ರೀಟ್ಮೆಂಟ್ ಕೂಡ ಹಾಗೆ ಇರ್ತಿತ್ತು.
ಹ್ಞೂ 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 ಹ್ಞೂ
ಸೊ ಆ ರಿಯಲಾಗಿ ನಡೆದ್ರೆ ಏನಾಗಿರ್ಬೋದು ಆ ಥರನೇ ಒಂದಷ್ಟು ಅದನ್ನೇ ಥರ ಪ್ರಾಕ್ಟೀಸ್ ಮಾಡಿಸಿ ಮಾಡಿಸಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕ್ಯಾಮ್ರಾ ಮೂವ್ಮೆಂಟ್ ಕೂಡ ನಾನ್ ಸಿನಿಮ್ಯಾಟಿಕ್, ಬರೀ ಸ್ಟಿಲ್ಲು ಒಂದು ಕಡೆ ಇಟ್ಟು, ಸೊ ಆ ಥರದ ಮೂಮೆಂಟ್ಸು.
ಹ್ಞೂ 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 ಸರ್, ಈಗ ಇದು ಒಂದು ಒಂದು ಅಂದರೆ ನೀವು ಹೇಳಿದ್ರಿ ನ್ಯಾಚುರಲ್ ಆಗಿದ್ರು ಆ್ಯಕ್ಟಿಂಗ್ ಮಾಡಿಸ್ದೆ ಅಂತ. ಎಷ್ಟೇ ನ್ಯಾಚುರಲ್ ಆಗಿದ್ರೆ ಆ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾರೆ ಅಂತ ಅನ್ಸಿದ್ರು ಒಂದು ನೀವು ಆ್ಯಕ್ಷನ್ನು, ಕ್ಯಾಮ್ರಾ ರೋಲಿಂಗು ಅಂದಿದ ತಕ್ಷಣ ಆ ನ್ಯಾಚುರಾಲಿಟಿ ಹೋಗ್ಬಿಡುತ್ತೆ. ಕ್ಯಾಮ್ರಾ ಆನ್ ಇದೆ ಅಂತಂದರೆ ಆ ಮ ಒಂಥರದ್ದು ಶುರು ಆ ನ್ಯಾಚುರಾಲಿಟಿ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ಬರಲ್ಲ. ಬಟ್ ನಿಮ್ಮ ಸಿನಿಮಾ ನೋಡಿದ್ರೆ, ಈ ಟ್ರೈಲರ್ ನೋಡಿದ್ರೆ, ಹಳೇದು ಶಾರ್ಟ್ ಫಿಲಮ್ ಇದು ಲಚ್ಚವ ಎಲ್ಲ ನೋಡಿದ್ರೆ ಅದು ಅನ್ಸಲ್ಲ. ಕ್ಯಾಮ್ರಾ ಆಫ್ ಇದ್ದಾಗ ಏನು ಏನು ಔಟ್ಪುಟ್ ಸಿಗುತ್ತೋ, ಆನ್ ಇದ್ದಾಗಲೂ ನಿಮ್ಗೆ ಅದೇ ಔಟ್ಪುಟ್ ಸಿಗುತ್ತೆ. ಅದು ಹೆಂಗೆ?
ಅದು ಅಂದರೆ ನಾವು ಒಂದಷ್ಟು ಟ್ರಿಕ್ಸ್ ಥರ ಮಾಡಬೇಕಾಗುತ್ತೆ ಅವಾಗ.
ಹ್ಞೂ ಹ್ಞೂ
ಅಂದರೆ ಕೆಲವು ಸತಿ ಆ್ಯಕ್ಷನ್ ಅಂದಾಗ ಅವರು ಎಷ್ಟೊಂದು ಸತಿ ಇವ್ರದ್ದು ಅಷ್ಟೇ ಒಂದು ಹತ್ತು ಟೇಕ್ ತೊಗೊಂಡಿದ್ರೆ ಕ್ಯಾಮ್ರಾಗೆ ಒಂಥರ ಒಂದು ಸ್ವಲ್ಪ ಕಾನ್ಷಿಯಸ್ ಆಗ್ಬಿಟ್ಟಿರ್ತಾರೆ.
ಹ್ಞೂ
ಅಥವಾ ಏನೋ ಒಂದು ಈಗ ಈಗ ಮಾನಿಟರ್ ಮಾಡ್ತಿದ್ವಿ ಅಂತಲೇ ಅಂದ್ಬಿಟ್ಟು ಈ ಕ್ಯಾಮ್ರಾ ರೋಲ್ ಆಗ್ತಿಲ್ಲ, ಸ್ವಲ್ಪ ಮಾನಿಟರ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾನಿಟರ್ ಮಾಡಬೇಕಾದ್ರೆ ನಾವು ಒಂದು ಕೀವರ್ಡ್ ಇಟ್ಕೊಂಡಿರ್ತೀನಿ ರೋಲ್ಗೆ.
ಹೌದು. ಹ್ಞೂ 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 ಹ್ಞೂ
ಸೊ ಏನೋ ಒಂದು ಈಗ ನಾಗೇಶ ಅಂದ ತಕ್ಷಣ ರೋಲ್ ಮಾಡಿರಿ, ಅಥವಾ ನನ್ನ ಕ್ಯಾಮ್ರಾಮ್ಯಾನ್ಗೆ ಹಿಂಗೆ ಅಂತೀನಿ, ಏನೋ ಒಂದು ಸಿಂಬಲ್ ಕೊಡ್ತೀನಿ.
ಹ್ಞೂ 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 ಹ್ಞೂ
ಸೊ ಆ ಥರದ್ದೇನೋ ಕೊಟ್ಟು ಅವಾಗ ರೋಲ್ ಮಾಡಿಸಿದಾಗ ಇವ್ರೊಂದು ಸ್ವಲ್ಪ ಮೈ ಚಳಿ ಬಿಟ್ಟು ಆ್ಯಕ್ಟ್ ಮಾಡಿರ್ತಾರೆ ಅದರಲ್ಲಿ.
ಹ್ಞೂ ಹ್ಞೂ ಈ ಲಚ್ಚವ್ವ ಎಲ್ಲ ಬಂತಲ್ಲ, ಅದು ಗೊರಿಲ್ಲಾ ಶಾರ್ಟ್ ಫಿಲ್ಮ್ ಅಂತಾರ, ಫಿಲ್ಮ್ ಅಂತ ಮೇಕಿಂಗ್ ಅಂತ ಅಂತಾರಲ್ಲ, ಆ ಥರ ಮಾಡಿದ್ದ ಅದು?
ಹಾಂ ಹೌದು, ಇದು ಕೂಡ ಸುಮಾರು ಶಾರ್ಟ್ಸ್ ಎಲ್ಲ ಅಂದರೆ ಗೊರಿಲ್ಲ ಅಂತಂದರೆ ಅವ್ರಿಗೆ ಗೊತ್ತಿಲ್ಲದೇ ಮಾಡಿ ನಾವು ರೆಕಾರ್ಡ್ ಮಾಡೋವಂಥದ್ದು.
ಹ್ಞೂ ಹೌದು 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 ಹೌದು.
ಸೊ ಸುಮಾರು ಸೀನ್ಸ್ ಎಲ್ಲ ಇವ್ರಿಗೆ ಗೊತ್ತಿಲ್ದಂಗೆ ಅಥವಾ ಬೇರೆ ಜನಗಳಿಗೆ ಗೊತ್ತಿಲ್ದಂಗೆ, ಎಷ್ಟೊಂದು ಸತಿ ಇವ್ರಿಗೆ ಗೊತ್ತಿರುತ್ತೆ ಬಟ್ ಬೇರೆ ಜನಗಳಿಗೆ ಗೊತ್ತಿರಲ್ಲ.
ಹ್ಞೂ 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 ಹ್ಞೂ
ಸೊ ಅವ್ರಿಗೆ ಗೊತ್ತಿಲ್ದಂಗೆ ಕ್ಯಾಮ್ರಾ ಬಚ್ಚಿಟ್ಟು ಶೂಟ್ ಮಾಡಿರೋ ಅಂತ.
ಹೌದು ಹೌದು ಹೌದು. ಸೊ ಆ್ಯಕ್ಟಿಂಗ್ ಎಲ್ಲ ಮಾಡಿದ್ರಲ್ಲ, ನಿಮ್ಗೆ ಯಾವ್ದಾದ್ರು ಕಷ್ಟ ಆಯ್ತಾ? ಅಂದರೆ ಪದೇ ಪದೇ ಮಾಡಿದ್ದು ಆ ಥರದ್ದು ಯಾವ್ದಾದ್ರು ಸೀನ್ ಇದೆಯಾ? ಯಾವ್ದು ಕಷ್ಟ ಆಗಿದೆ ಅಥವಾ ಏನಾದ್ರು ಆಗಿದ್ದು?
ಕರ್ತವ್ರಿ ಮತ್ತು ಹಳ್ಳಿ ಗೊತ್ತಿರಲ್ಲಲ್ಲ, ಕಷ್ಟ ಆಕ್ಕಿರ್ತಾವೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗೆಲ್ಲ ಕಷ್ಟ ನಷ್ಟ ತೋರಿಸಿದ್ರನ ಅನುಭೋಗ ಆಗತ್ತೆ ರೀ ಮತ್ತೆ ಹೆಣ್ಮಕ್ಳಿಗೆ.
ಹ್ಮ್ ಹ್ಮ್
ಮತ್ತು ಆ ಸಿನಿಮಾನ ಕಷ್ಟ ಇರ್ತೈತೆ ರೀ ಅದ್ರಾಗ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಮಗ ಕಿರ್ಕೇಟ ಕೊಡ್ತಾನೆ, ಮಗಳು ಕಾ ಅದು ಸುಮಾರು ಇದು ಇರ್ತೈತಿ.
ಹ್ಮ್ ಹ್ಮ್
ಮತ್ತೆಲ್ಲ ಕಷ್ಟ ಬಿಟ್ರೆ ಅದ್ರ ಸಿನಿಮಾ ಆಗೋದು.
ಹ್ಮ್.
ಹ್ಞೂ ಶೂಟಿಂಗು ವೇಟಿಂಗ್ ಆಗತ್ತೆ ರೀ.
ಈ ಶೂಟಿಂಗ್ ಎಲ್ಲ ಮಾಡ್ಬೇಕಾರೆ ನಿಮ್ಮೂರಲ್ಲಿ ಮಾಡ್ತಾ ಇದ್ರಲ್ಲ, ಅಲ್ಲಿ ನಿಮ್ಮೂರು ಬೇರೆ ಜನನ ನೋಡ್ತಾ ಇದ್ದಾಗ ನಿಮ್ಗೆ ಹೆಂಗ್ ಅನಿಸ್ತು? ಅಂದ್ರೆ ನೋಡ್ತಾ ಇದ್ದ ಒಂಥರ ಭಯ ಬಿಡ್ತತೆ, ನಮ್ಮೂರು ನಮ್ಗೆ ಗೊತ್ತಿರೋರೇ ನೋಡ್ತಾರೆ ಅಂತ ಅನ್ಸುತ್ತೆ. ಯಾರು ಇಲ್ದಾಗ ಬೇಕಾರೆ ಮಾಡ್ಬಿಡ್ತೀವಿ.
ಹ್ಞೂ ನಾಚಿಕೆ ಬರ್ತೈತೆ ರೀ ಒಂದು ಸ್ವಲ್ಪ.
ಹಾಂ ಹಾಂ ಬರ್ತತೆ. ಹ್ಮ್ ಹ್ಮ್
ಆ ಟೈಮ್ನ್ಯಾಗ ಒಂದು ಹದಿನೈದು ದಿವಸ ಒಂದು ಸ್ವಲ್ಪ ನಮ್ಮ ಡೈರೆಕ್ಟ್ರು ನೋವು ಮಾಡಿದ್ರು ರೀ.
ಹ್ಮ್
ಆಮೇಲಿಂತ್ರ ಮತ್ತೆ ಬೇಲೂರಿಗೆ ಕರ್ಕೊಂಡೋಗಿ ತೋರಿಸ್ದಾಗ ಆ ಸಲ ಮಾತಾಡೋಕನ್ನ ಧೈರ್ಯ ಬಂತು ರೀ.
ಹ್ಮ್ ಹ್ಮ್. ಅವ್ರು ನೀವು ಚಿಕ್ಕ ವಯಸ್ಸಿಂದ ನೋಡಿದ್ರಿ ನಿಮ್ಮೂರೇನೆ ಇವ್ರ ಡೈರೆಕ್ಟರ್ನ?
ಇವರು ಇವರು ತಂದೆಯವ್ರು ನಮ್ಮ ಊರವ್ರು ರೀ.
ಹ್ಮ್
ಇವ್ರು ಚಿಕ್ಕಂದಿದ್ದಾಗನ ಇಲ್ಲೇ ಅದಾರೆ ಬೆಂಗಳೂರಲ್ಲೇ.
ಹ್ಮ್
ಮೊನ್ನೆ ಒಂದು ಎರಡು ಸಲ ಲಾಕ್ಡೌನ್ ಆತು ನೋಡಿರಿ, ಆವಾಗ ಇವ್ರನ್ನ ಜಯಶಂಕ್ರವ್ರು ಹೊಳ್ಳಿ ಇವರು ಅಪ್ಪಾಜಿಯವ್ರು ಸತ್ತಾಗ ನೋಡಿದ್ರು ಇವ್ರನ್ನ.
ಹ್ಮ್ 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 ಹ್ಮ್
ಇನ್ನೂ ಸಣ್ಣ ಸಣ್ಣವ್ರಿದ್ರು ಇವ್ರು ನಮ್ಮ ಅಂಟಿಯವ್ರು ಕರ್ಕೊಂಡು ಬಂದ್ರು ರೀ. ಅವರು ಸಂಬಂಧಿಕ್ರು ರೀ ನಮ್ಗೆ
ಹ್ಮ್ ಹ್ಮ್ ಹ್ಮ್. ಸರ್ ಇದು ಹಾಂ ಸರ್ ಈಗ ಇದು ನೀವು ಬೆಂಗಳೂರಲ್ಲೇ ಇದ್ರಿ, I T ಕೆಲಸ ಎಲ್ಲ ಮಾಡ್ತಾಯಿದ್ರಿ, ಬಟ್ ಊರಿಗೆ ಊರಿಗೆ ತುಂಬ ಸಲ ಹೋಗ್ತಾ ಇರಲಿಲ್ಲ ಅಂತ ಅಂದರು.
ಬೆಳ್ಳಿ.
ಬಟ್ ಅಲ್ಲಿ ಕತೆನ ಅಷ್ಟು ಹೇಳ್ಬೇಕಂತ ಅನಿಸಿದ್ದು ಅಂದರೆ ಇಲ್ಲಿ ಇಲ್ಲಿ ಅಲ್ಲೇ ಇದ್ದರೆ ಓಕೆ, ಅದು ಬಂದ್ಬಿಡುತ್ತೆ.
ಅಂದರೆ
ಬಟ್ ನಾವು ಅಷ್ಟೇ ಇಲ್ಲೇ ಇರ್ತೀವಿ, ಯಾವಾಗಲೂ ಒಂದೊಂದ್ಸಲ ಊರಿಗೆ ಹೋಗೋದು. ಊರಿಗೆ ಹೋಗೋ ಗ್ಯಾಪಲ್ಲಿ ನಮ್ಮ ಮನೆ ಅದು ಇದು ಅಲ್ಲಿ ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ. ಬಟ್ ಆ ಜೀವನನ ನೋಡಬೇಕು ಅಂತ ಅಂದಿದ್ದು ಅದು ನೋಡಿದ್ದು ಹೆಂಗೆ ಅಂತ.
ಅಂದರೆ ನಾನು ಕತೆ ಬರ್ದಿದ್ದು ನಮ್ಮ I T ಆಫೀಸಲ್ಲೇ.
ಹ್ಮ್
ನನ್ನ ಆಫೀಸಲ್ಲಿ ಕೂತ್ಕೊಂಡೆ ಇಡೀ ಕತೆ ಒಂದು ಸ್ಕ್ರೀನ್ ಫಸ್ಟ್ ಡ್ರಾಫ್ಟ್ ಬರೆದಿದ್ದು.
ಹ್ಮ್
ಒಂದು ಡ್ರಾಫ್ಟ್ ಬರ್ದಾದ್ಮೇಲೆ ಪ್ರತಿ ಶನಿವಾರ ಬಂದಾಗ ನಾನು ಊರಿಗೆ ಹೋಗ್ತಿದ್ದೆ. ಅಂದರೆ ಇದಕ್ಕೆ ರಿಸರ್ಚ್ ಮಾಡೋಕ್ಕೆ ಅಂತಲೇ, ಕತೆ ಹುಡ್ಕೋಣ ಅಥವಾ ಆ ಜನಗಳು ನೋಡೋಣ, ಅವ್ರದ್ದೇನು ಜೀವನ ಏನಿದೆ ಅಂತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಸೊ ಅದು ಅದೊಂದು ಪ್ರೋಸೆಸ್. ಮತ್ತು ಆಮೇಲೆ ನಾನು ಕೆಲಸ ಬಿಟ್ಟು ಈಗ ಸಿನಿಮಾ ಮಾಡೋಣ ಅಂತ ಊರಿಗೆ ಹೋದ್ಮೇಲೆ ಲಾಕ್ಡೌನ್ ಆಗೋಯ್ತು.
ಹ್ಮ್ ಹ್ಮ್
ಸೊ ನಾನು ಅಲ್ಲಿ ಆ ಊರಲ್ಲಿ ಒಂದು ಎಂಟು ತಿಂಗಳು ಒಂದು ವರ್ಷ ಇರಬೇಕಾಗಿ ಬಂತು ಶೂಟಿಂಗ್ ಮಾಡೋಕ್ಕಿಂತ ಮುಂಚೆ. ಸೊ ಆ ಎಂಟು ತಿಂಗಳಲ್ಲಿ ಸುಮಾರೆಲ್ಲ ಚೇಂಜಸ್ ಆಗ್ತಾ ಹೋಯ್ತು.
ಹ್ಮ್
ಆ ಊರು ಹತ್ರ ಹತ್ರ ಆಗ್ತಾ ಹೋಯ್ತು. ಆ ಊರಿನ ಕಲ್ಚರು, ಆ ಊರಲ್ಲಿ ಒಂದು ಫಂಕ್ಷನ್ ಆದರೆ ಹೆಂಗಾಗುತ್ತೆ, ಒಂದು ಸಾವಾದರೆ ಹೆಂಗಾಗುತ್ತೆ, ಆ ಊರು ತುಂಬ ಹತ್ತಿರ ಆಗ್ತಾ ಹೋಯ್ತು ನನಗೆ.
ಹ್ಮ್ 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 ಹ್ಮ್
ನನಗೆ ತಿಳಿ ಗೊತ್ತಾಗ್ತಾ ಹೋಯ್ತು ಆ ಎಂಟು ತಿಂಗಳು. ಸೊ
ಹ್ಮ್. ಸರ್ ರಿಷಬ್ ಶೆಟ್ಟಿ ಫಿಲಿಮ್ಸು ಈ ಸಿನಿಮಾಗೆ ಸಿಕ್ಕಿದ್ದಂಗೆ?
ಅವ್ರು ನಂದು ಹಿಂದಿನ ಎರಡು ಶಾರ್ಟ್ ಫಿಲ್ಮ್ನ ಪ್ರೆಸೆಂಟ್ ಮತ್ತು ಪ್ರೊಡ್ಯೂಸ್ ಮಾಡಿದರು.
ಹ್ಮ್
ಸೊ ಅದರಿಂದ ನನ್ನ ಕೆಲಸದ ಪರಿಚಯ ಇತ್ತು ಸರ್ಗೆ.
ಹ್ಮ್ ಹ್ಮ್
ಆಮೇಲೆ ನಾನು ಯಾವಾಗ ಈ ಐಡಿಯಾ ಹೊಳಿತು, ಸರ್ ಈ ಥರದ್ದು ಒಂದು ಲೈನ್ ಇದೆ ಅಂತಂದಾಗ, ಹಾಂ ಚೆನ್ನಾಗಿದೆ ಡೆವಲಪ್ ಮಾಡು ಅಂತಂದರು, ಪ್ರೊಡ್ಯೂಸ್ ಮಾಡ್ತೀನಿ ಅಂತಂದರು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಈ ನನ್ನ ಮೇಲೆ ನಂಬಿಕೆ ಇತ್ತು ಮತ್ತು ಈ ಕತೆ ಮೇಲೆ ನಂಬಿಕೆ ಇತ್ತು.
ಹ್ಮ್
ಸೊ ಹಾಗಾಗಿ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರು.
ಹ್ಮ್. ಸರ್ ತುಂಬ ಫಿಲಿಮ್ ಫೆಸ್ಟಿವಲ್ಲಿ ಸಿನಿಮಾ ಆಲ್ರೆಡಿ ಹೆಸರು ಮಾಡಿದೆ, ಎಲ್ಲರಿಗೂ ಇಷ್ಟ ಆಗಿದೆ. ಸೊ ಅಲ್ಲಿ ಎಕ್ಸ್ಪೀರಿಯನ್ಸು, ಫಿಲಿಮ್ ಫೆಸ್ಟಿವಲ್ಸ್ ಎಕ್ಸ್ಪೀರಿಯನ್ಸು, ಬೇರೆ ಬೇರೆ ದೇಶಕ್ಕೆ ಹೋಗಿದ್ದು ಅದೆಲ್ಲ.
ನನಗೆ ಇದು ಫಸ್ಟ್ ವರ್ಲ್ಡ್ ಪ್ರೀಮಿಯರ್ ಆಗಿದ್ದು ಬೂಸಾನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್, ಸೌತ್ ಕೊರಿಯಾದಲ್ಲಿ.
ಹ್ಮ್.
ಅಲ್ಲಿ ನನಗೆ ಅಂದರೆ ಫುಲ್ ಬ್ಲ್ಯಾಂಕಾಗಿ ಹೋಗಿದ್ದೆ. ಅಂದರೆ ನನಗೆ ನಂದು ಮೊದಲನೇ ಫೆಸ್ಟಿವಲ್ ಅಥವಾ ಎರಡನೇ ಫೆಸ್ಟಿವಲ್ ಎಕ್ಸ್ಪೀರಿಯನ್ಸು ಅದು.
ಹ್ಮ್.
ಇದು ನಾನು ಕಾನ್ಸ್ಗೂ ಕರ್ಕೊಂಡು ಹೋಗಿತ್ತು ಈ ಸಿನಿಮಾ.
ಹ್ಮ್.
ಬೂಸಾನಿಗೆ ಹೋದಾಗ ಅವ್ರಿಗೆ ಭಾಷೆ ಅರ್ಥ ಆಗಲ್ಲ, ಬಟ್ ತುಂಬ ನಕ್ಕಿದ್ರು.
ಹ್ಮ್, ಹ್ಮ್.
ಅಂದರೆ ಭಾಷೆ ಅರ್ಥ ಆಗದಿದ್ರು ನಗೋದು. ಮತ್ತು ಸಿನಿಮಾ ಮುಗ್ದಾದ್ಮೇಲೆ ಒಂದಷ್ಟು ಒಂದು ಇಪ್ಪತ್ತು ಜನ ಹತ್ರ ಆಟೋಗ್ರಾಫ್ ತೊಗೊಂಡೋಗಿ ಬಂದರು. ಅಂದರೆ ಅದು ನನಗೆ ಅಂದರೆ ಇಲ್ಲಿ ಅದರ ಅರ್ಥ ಮಹತ್ವ ಗೊತ್ತಾಗಲ್ಲ, ಬಟ್ ಅವ್ರು ತುಂಬ ಸಿನಿಫೈಲ್ಸ್ಗಳು ಬೂಸಾನ್ ಅವರು.
ಓಹ್! ಹ್ಮ್. ಹ್ಮ್.
ಅಂದರೆ ಎಸ್ಪೆಷಲಿ ಆ ಫಿಲ್ಮ್ ಫೆಸ್ಟಿವಲಿಗೆ ಬರೋ ಜನ ತುಂಬ ಸಿನಿಮಾಗಳು ನೋಡ್ತಾರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಅವ್ರಿಗೆ ಅಷ್ಟು ಕನೆಕ್ಟ್ ಆಗಿದೆ ಅನ್ನೋದು ನನಗೊಂದು ಸ್ವಲ್ಪ ಖುಷಿ, ತುಂಬ ಖುಷಿ ಕೊಡ್ತದೆ.
ಹ್ಮ್.
ಆಮೇಲೆ ಬೇರೆ ಬೇರೆ ಕಡೆ ಎಲ್ಲ ಅದನ್ನು ಬೇರೆ ಥರನೇ ರಿಸೀವ್ ಮಾಡಿದ್ರು.
ಹ್ಮ್.
ಈಗ ಯುರೋಪ್ ಅವ್ರಿಗೆ ಈ ಜಗತ್ತೇ ಒಂಥರ ಹೊಸದು. ಅಂದರೆ ಈಗ ನಾವು ಅವತಾರು ಆ ಥರದ್ದೆಲ್ಲ ಒಂಥರ ಹೊಸ ಪ್ರಪಂಚ ಕಟ್ಟಿದ್ದಾರೆ ಅಂತ ನೋಡ್ತೀವಲ್ಲ, ಸೊ ಯುರೋಪ್ ಅವರೆಲ್ಲ ಇದನ್ನು ಒಂಥರ ಹೊಸ ಪ್ರಪಂಚ ಥರನೇ ನೋಡ್ತಾರೆ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಅವ್ರಿಗೆ ಅವರು ಕಾಸ್ಟ್ಯೂಮ್ ಡಿಸೈನ್ ಚೆನ್ನಾಗಿ ಮಾಡ್ಸಿದ್ದೀರಾ ಅಂತ ಅಂತಿದ್ರು. ಪಾಪ ಇವರು ಉಟ್ಟು ಬಟ್ಟೆಲ್ಲೇ ಮಾಡಿದ್ದಾರೆ.
ಓಹ್! <laughs>
ಉಟ್ಟು ಬಟ್ಟೆ ಹಳೆ ಬಟ್ಟೆ ಬಿಡ್ರಿ.
ಹ್ಮ್. ಎಲ್ಲ ನೀವು ನೀವು ಡೈಲಿ ಹಾಕೊಳ್ಳೋ ಬಟ್ಟೆಲೇ ಮಾಡಿದ್ದು ನೀವು.
ಹಾಂ, ಸಿನ್ಮಾದಾಗ ಕೊಡ್ಸ್ಯಾರ ಹೊಸವು ಅವಕ್ಕೆ ಆಕ್ಟಿಂಗಿಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಬಟ್ಟೆ ತಂದ್ರು.
ದಿನನಿತ್ಯ ಏನು ಯೂಸ್ ಮಾಡ್ತೀರೋ ಅದೇನೆ. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಸೊ ಅವ್ರಿಗದು ಹೊಸದಾಗಿ ಕಂಡಿದೆ.
ಹಳೆ ಬಟ್ಟೆಲಿದ್ದ ಇರ್ತೈತೆ ರೀ ಅದು ಸಿನ್ಮಾ.
ಹ್ಮ್, ಹ್ಮ್. ಹ್ಮ್.
ಮತ್ತು ಅದು ಕತೆ ಹೆಂಗೆ ಇರ್ತೈತೆ ಹಂಗೆ ಕಾಸ್ಟ್ಯೂಮ
ಹ್ಮ್. ಈಗ ಇದೇ ವಾರ ರಿಲೀಸ್ ಆಗ್ತೈತೆ ಪಿಕ್ಚರು. ಜನ ಎಲ್ಲ ಥಿಯೇಟ್ರಿಗೆ ಬಂದು ನೋಡ್ಬೇಕು.
ನೋಡ್ಬೇಕು ರೀ ನೀವು.
ಏನು ಹೇಳ್ತೀರಿ ಮತ್ತೆ ಜನಕ್ಕೆ ನೋಡೋಕ್ಕೆ?
ಜೂನ್ ಹದಿನಾಲ್ಕಕ್ಕೆ ಶಿವಮ್ಮನ ಫಿಲಮ್ ಥಿಯೇಟ್ರಿಗೆ ರಿಲೀಸ್ ಆಗುತ್ತೆ, ಎಲ್ಲರೂ ತಪ್ಪದ ಬನ್ನಿ ನೋಡಿರಿ.
ಹ್ಮ್. ಹ್ಮ್.
ನಿಮ್ಮ ಗೆಳೆಯರು, ನಿಮ್ಮ ಅಕ್ಕ ತಂಗಿಯರು, ತಾಯಂದಿರು ಎಲ್ಲರೂ ಬಂದು ನೋಡಿರಿ ಅಂತ ಹೇಳೋದು.
<chuckles> ಯಾವ್ದಾರು ಒಂದು ಡೈಲಾಗ್ ನೆನಪಾಯ್ತಾ ಪಿಕ್ಚರಲ್ಲಿ? ನೀವು ಅಷ್ಟೊಂದು ಮಾತಾಡಿದ್ದೀರಲ್ಲ, ಯಾವ್ದಾರು ಒಂದು ಮಾತು ನೆನಪಿದೆಯಾ ನಿಮಗೆ?
ಆಗುತ್ತೆ ಆಗುತ್ತೆ.
ನೆನಪು ಆಗತ್ತಂದ್ರೆ ಆಗುತ್ತೆ, ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ರೀ. ಇದನ್ನು ಇಂಗ್ಲೀಷ್ನಾಗ ಏನಂತಾರೆ ಅಂದ್ರೆ I will do it.
ಅಬ್ಬಬ್ಬಾ! <laughs> ಸೂಪರ್. ಸರ್, ಕೊನೆಯದಾಗಿ ಆಡಿಯನ್ಸ್‌ಗೆ ಏನು ಹೇಳ್ತೀರಾ?
ಇದು ಅಪ್ಪಟ ಉತ್ತರ ಕರ್ನಾಟಕ ಭಾಷೆಯ ಸಿನಿಮಾ.
ಹ್ಮ್.
ಸೊ ಆಮೇಲೆ ಈ ಥರದ ಸಿನಿಮಾಗಳು ಬೆಳಿಬೇಕು. ಅಂದರೆ ನಾ ಈಗ ನಾನೇ ಈ ಸಿನಿಮಾ ರಿಲೀಸ್ ಆಗಿ ಒಂದಷ್ಟು ಸಕ್ಸಸ್ ಕಾಣಲಿಲ್ಲ ಅಂತಂದರೆ ಈ ಥರದ ಸಿನಿಮಾ ಮಾಡೋಕ್ಕಾಗಲ್ಲ ನನ್ನ ಕೈಲಿ.
ಹ್ಮ್. ಹೌದು.
ನಾನು ಬೇರೆ ಥರದ ಸಿನಿಮಾಗೆ ಹೊರಟ್ಬಿಡ್ತೀನಿ. ಈ ಥರದ ಸಿನಿಮಾ ಉಳಿಬೇಕು ಮತ್ತು ಆ ಪ್ರಾಂತ್ಯದ ಕತೆಗಳು ಹಿಂಗೆ ಹಿಂಗೆ ಬರಬೇಕು ಅಂತಂದರೆ, ಈಗ ನಾನು ಈ ಸಿನಿಮಾ ಗೆತ್ತು ಅಂದರೆ ಇನ್ನೊಂದಷ್ಟು ಜನ ಬರ್ತಾರೆ. ಸೊ ಅದರಿಂದ ಉತ್ತರ ಕರ್ನಾಟಕದವ್ರು ಯಾರ್ಯಾರಿದ್ದೀರಾ ಮತ್ತು ಬೇರೆ ಕಡೆಯವರು ಯಾರ್ಯಾರಿದ್ದೀರಾ, ಎಲ್ಲರೂ ಈ ಸಿನಿಮಾನ ಮನೆ ಮಂದಿ ಎಲ್ಲ ಬಂದು ಕುಂತು ನೋಡ್ ನೋಡ್ಬೋದಂಥ ಸಿನಿಮಾ ಇದು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಅಂದರೆ ಅವ್ರದ್ದೇ ಒಂದೇನೋ ಕತೆ ನೋಡ್ದಂಗೆ ಆಗುತ್ತೆ ಇದರಲ್ಲಿ.
ಹ್ಮ್.
ಸೊ ಅದರಿಂದ ತಪ್ಪದೆ ಮೊದಲನೇ ವಾರನೇ ಬಂದು ಈ ಸಿನಿಮಾ ನೋಡಬೇಕು. ಜೂನ್ ಫೋರ್ಟೀನ್ತ್ ರಿಲೀಸ್ ಆಗ್ತಾ ಇದೆ.
ಹ್ಮ್. Thank you sir, thank you so much.
Thank you, thank you so much, thank you, thank you so much.
ಅಮ್ಮರೇ ನಮಸ್ಕಾರ. ಇಷ್ಟೊತ್ತು ಮಾತಾಡಿದ್ರಿ, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. <chuckles> Thank you sir.
Thank you.